ಸೊ ನೋಡಿರಿ ಫ್ರೆಂಡ್ಸ, ನಮ್ಮದು ಒಡೆದಾಕಿ ತತ್ತಿ ಸಾರು ರೆಡಿ ಆತ್ರಿ. ನೋಡಿರಿ ಫ್ರೆಂಡ್ಸ, ಎಷ್ಟು ಕಲರ್ ಬಂದೈತ್ರಿ ನೋಡ್ರಿ. ಖಾರ
ಇಲ್ಲ ಹೋಗ್ತೇನಮ್ಮ ಅಂತಂದು ಹೋದ್ರಿ ಅವರು. ಆಮ್ಯಾಗ ಮತ್ತು ಅದನ್ನ ಮಧ್ಯಾಹ್ನ ಒಂದು ಸ್ವಲ್ಪ ತತ್ತಿ ಸಾರು ಮಾಡಿದ್ನಲ್ರಿ, ಅನ್ನ ಐತ್ರಿ. ಆಮೇಲೆ ಜೋಳದ ರೊಟ್ಟಿ ಮಾಡಕಂತ್ರು ಹಿಟ್ಟು ಖಾಲಿ ಆಗೈತ್ರಿ.
ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಾ ಅಂತ ಅನ್ಕೊಂಡೇನ್ರಿ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ್. ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಸೊ ಇವತ್ತಿನ ವ್ಲಾಗ್ನ ಶುರು ಮಾಡೋಕ್ಕಿಂತ ಮುಂಚೆ ಇವತ್ತು ನನ್ನ ದೊಡ್ಡ ಮಗಳದ್ದು ಬರ್ತಡೇ ಐತ್ರಿ ಫ್ರೆಂಡ್ಸ್. ಇವತ್ತು ನನ್ನ ದೊಡ್ಡ ಮಗಳದ್ದು ಐತ್ರಿ, ನಾಳೆ ನನ್ನ ಚಿಕ್ಕ ಮಗಳದ್ದು ಐತ್ರಿ, ಅಂದರೆ ನಮ್ಮ ಸುಮನಂದ ಐತ್ರಿ ನಾಳೆ. ಇವತ್ತು ನಮ್ಮ ಸುಮ್ಮ ತಸ್ಮಿ ಅಂದೈತ್ರಿ. ತಸ್ಮಿಯ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಮಗಳೇ. ಆ ದೇವ್ರು ನಿಂಗೆ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ದೇವ್ರ ಹತ್ರ ಕೇಳ್ಕೊತೀನಿ. ಹಾಗೆ ಯಾವಾಗಲೂ ನೀನು ನಗ್ನಗ್ತಾ ಇರು ಪುಟ್ಟ. ಹ್ಞೂ ಸೊ ನೋಡ್ರಿ ಫ್ರೆಂಡ್ಸ್, ಎಲ್ಲರೂ ಕೂಡ ಪ್ಲೀಸ್ ವಿಶ್ ಮಾಡ್ರಿ ನಮ್ಮ ತಸ್ಮಿಯಾಗ. ಇವತ್ತು ತಸ್ಮಿ ಅಂದೈತ್ರಿ, ಎರಡನೇ ಎರಡನೇ ತಾರೀಕಿಗೆ ತಸ್ಮಿ ಅಂದು ಮೂರನೇ ತಾರೀಕಿಗೆ ನಮ್ಮ ಸುಮ್ಮುದು ಐತ್ರಿ ಫ್ರೆಂಡ್ಸ್. ನಾಳೆ ನಮ್ಮ ಸುಮ್ಮುದು ಬರ್ತಡೇನೂ ಐತ್ರಿ ಫ್ರೆಂಡ್ಸ್. ಎಲ್ಲರೂ ಕೂಡ ಪ್ಲೀಸ್ ಅಡ್ವಾನ್ಸ್ ಆಗಿ ಎಲ್ಲರೂ ಕೂಡ ವಿಶ್ ಮಾಡ್ರಿ ಫ್ರೆಂಡ್ಸ್. ನಾನು ಇಷ್ಟೇ ನಿಮ್ಮ ಹತ್ರ ಕೇಳ್ಕೊಳೋದು. ಸೊ ಬರ್ರಿ ಫ್ರೆಂಡ್ಸ್, ಇವತ್ತಿನ ದಿನ ಏನು ನಡೆಯುತ್ತಂತ ನೋಡೋಣ.
ಇವತ್ತು ನೋಡ್ರಿ ಫ್ರೆಂಡ್ಸ, ನಮ್ಮ ಅಪಾರ್ಟ್ಮೆಂಟ್ದಾಗ ಎಷ್ಟು ಜನ ಬಂದಿದ್ದಾರೆ ರೀ. ಸೊ ಇವ್ರು ಬಂದಿದ್ದು ಪೇಂಟಿಂಗ್ ಹಚ್ಚಾಕ್ರಿ. ಎದ್ರ ಪೇಂಟಿಂಗ್ ಅಂದ್ರೆ ಮೀಟ್ರ್ ಒಂದು ಸ್ವಲ್ಪ ಜಂಗ್ ತುಕ್ಕು ಹಿಡ್ದಿತ್ತು ರೀ, ಜಂಗ್ ಅಂತೀವಲ್ಲ ರೀ, ಅದು ಹಿಡ್ದಿತ್ತು ರೀ. ಅದು ಒಂದು ಸ್ವಲ್ಪ ಎಲ್ಲರೂ ಸೇರಿ ಪೇಂಟಿಂಗ್ ಮಾಡಾಕತ್ತಾರ ನೋಡ್ರಿ. ನಾಲ್ಕು ಜನ ಬಂದಿದ್ದಾರೆ, ಈ ಪೇಂಟಿಂಗ್ ಮಾಡಾಕತ್ತಾರ ರೀ ಅವರು ನಾಲ್ಕು ಜನನು. ಸೊ ವೈಟ್ ಪೇಂಟ್ ಹಚ್ಚಾಕತ್ತಾರ ರೀ ಅವರು.
ಫ್ರೆಂಡ್ಸ್, ಇವತ್ತು ನಾನು ಮಧ್ಯಾಹ್ನ ಮೇಲೆ ಬ್ಲಾಗ್ನ ಶುರು ಮಾಡಿದ್ದೆ ರೀ. ಸೊ ಇವತ್ತು ನಮ್ಮ ಮಾಮ ಬರಾಕತ್ತಾರ ರೀ. ಯಾಕಂದ್ರೆ ಆರು ತಿಂಗಳಿಗೊಮ್ಮೆ ಅವ್ರದ್ದು ಚೆಕಪ್ ಇರ್ತೈತೆ ರೀ ಇಲ್ಲಿ ಎಸ್ ಡಿ ಎಮ್ ಇದು ಹಾಸ್ಪಿಟಲ್ದಾಗ. ಇವತ್ತು ಐತ್ರಿ ಅವ್ರದ್ದು ಆರು ತಿಂಗಳಾತ್ರಿ ಈಗ ಓಪನ್ ಹಾರ್ಟ್ ಸರ್ಜರಿ ಆಪ್ರೇಷನ್ ಆಗಿ ನಮ್ಮ ಮಾಮಂದು ಇವತ್ತು ಬರಾಕತ್ತಾರ ಫ್ರೆಂಡ್ಸ್. ಆದ್ರೆ ಅವ್ರು ವಿಡಿಯೋದಾಗ ಬಂದ್ರೆ ಮಾತ್ರ ನಾನು ಅವ್ರ ವಿಡಿಯೋ ಮಾಡ್ತೀನಿ ರೀ, ಇಲ್ಲಿಕ್ಕಿಲ್ಲ. ಸೊ ಫ್ರೆಂಡ್ಸ್, ಅವರು ಯಾಕಂದ್ರೆ ಯಾವಾಗಲೂ ಅವರು ನನ್ನ ವಿಡಿಯೋದಾಗ ಬಂದೇ ಇಲ್ರಿ. ಯಾಕಂದ್ರೆ ನೋಡ್ರಿ, ನೀವು ಯಾವುದೇ ವಿಡಿಯೋ ಆಗಲಿ ರೀ, ನನ್ನ ವಿಡಿಯೋದಾಗ ಊರಿಗೆ ಹೋದಾಗಂತೂ ಅವ್ರನ್ನ ನಾನು ತೊಗೊಂಡೇ ಇಲ್ರಿ ಫ್ರೆಂಡ್ಸ. ಯಾಕಂದ್ರೆ ಅವರು ಅವ್ರಿಗೆ ಅಷ್ಟೇನು ಇದು ಅನ್ಸಂಗಿಲ್ಲ ರೀ ಫ್ರೆಂಡ್ಸ್. ಯಾಕಂದ್ರೆ ಒಬ್ಬೊಬ್ಬರಿಗೆ ಹಿಂಜರಿಕೆ ಆಗ್ತೈತೆ ರೀ ಕ್ಯಾಮ್ರಾ ಮುಂದೆ ಬರಾಕ. ಅದ್ರ ಸಂಬಂಧ ಅವರು ಯಾವಾಗಲೂ ಬರಂಗಿಲ್ಲ ರೀ. ಅದಕ್ಕೆ ನೋಡೋಣ ರೀ ಫ್ರೆಂಡ್ಸ, ಈಗ ಬರಾಕತ್ತಾರ ನಮ್ಮ ಮಾಮ. ಬಂದವರು ಸೀದಾ ಎಸ್ ಡಿ ಎಮ್ಗೆ ಹೋಗಿ ದವಾಖಾನಿಗೆ ಹೋಗಿ ತೋರ್ಸ್ಕೊಂಡು ಬಂದು ಬರ್ತಾರೆ ರೀ ಫ್ರೆಂಡ್ಸ. ಅಲ್ಲಿ ತನಕ ಅಂದ್ರೆ ನಾನು ಅಡ್ಗೆ ಮಾಡ್ಬೇಕಲ್ರಿ. ಅಡ್ಗೆ ಇವತ್ತು ವಡದ ತತ್ತಿ ಸಾರು ಮಾಡಾಕತ್ತೀನಿ ರೀ ಫ್ರೆಂಡ್ಸ. ಸೊ ಬರ್ರಿ, ಸಿಂಪಲ್ಲಾಗಿ ಒಂದು ವಡದ ತತ್ತಿ ಸಾರನ್ನ ಮಾಡಿ ತೋರಿಸ್ತೀನಿ ರೀ. ಸೊ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡೋದನ್ನ ಮರಿಬೇಡ್ರಿ, ಹಾಗೆ ಸಪೋರ್ಟ್ ಕೂಡ ಮಾಡಿರಿ ಫ್ರೆಂಡ್ಸ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಫ್ರೆಂಡ್ಸ.
ಸೊ ಫ್ರೆಂಡ್ಸ್, ಇವತ್ತು ನೋಡ್ರಿ ನಾನು ರುಚಿ ರುಚಿಯಾದ ಒಡತತ್ತಿ ಸಾರು ಹೆಂಗೆ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ ರೀ. ಸೊ ಬರ್ರಿ ಫ್ರೆಂಡ್ಸ, ಮತ್ತೆ ತಡ ಮಾಡೋದು, ಏನೇನು ಮಸಾಲೆ ಬೇಕನ್ನೋದು ಹೇಳ್ತೀನಿ ರೀ. ಸೊ ನಾನು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ರೀ ಫ್ರೆಂಡ್ಸ. ನೋಡಿರಿ, ಈ ಕಡೆ ನೋಡ್ರಿ ಕೊಬ್ಬರಿ ತೊಗೊಂಡೇನಿ ರೀ. ಆಮೇಲೆ ಕೊತ್ತಂಬರಿ,
ಬೆಳ್ಳುಳ್ಳಿ, ಆಮೇಲೆ ಇದು ಏನಪ್ಪ ಅಂದ್ರೆ ಇದು ಮೆಣಸು ಕಾಳು, ಏಲಕ್ಕಿ, ಲವಂಗ, ಚಕ್ಕೆ, ಆಮೇಲೆ ಒಂದು ಉಳ್ಳಾಗಡ್ಡಿ ತೊಗೊಂಡೇನಿ ರೀ. ಸೊ ಟಮಾಟಿ ಇಷ್ಟನ್ನು ಸಾಕು ನಮ್ಗೆ. ಇಷ್ಟು ನಾವು ಇದನ್ನು ಫಸ್ಟಾಗಿ ಮಸಾಲೆ ಹಾಕ್ಕೊಳ್ಳೋಣ ರೀ. ಸೊ ಮಸಾಲೆಗೆ ನಾನು ನೋಡಿರಿ ಜಾರ್ ತೊಗೊಂಡೇನಿ ರೀ. ನೋಡಿರಿ ಜಾಸ್ತಿ ಏನಿಲ್ಲ ರೀ, ಭಾಳ ಸಿಂಪಲ್ ಐತ್ರಿ. ಸಡನ್ನಾಗಿ ನಾವು ಇದನ್ನು ಮಾಡ್ಕೊಬೋದು ರೀ. ಅಂದ್ರೆ ಒಡೆದ ತತ್ತಿ ಸಾರು. ಮತ್ತು ನಾವು ಕುದಿಸಿ ಮಾಡೋದಿದ್ರೆ ಒಂದು ಸ್ವಲ್ಪ ತತ್ತಿನ ಅಂದರೂ ಕುಡ್ ಕುದಿಸ್ಬೇಕು ನಾವು. ನಾನು ನಾಲ್ಕು ತತ್ತಿ ತೊಗೊಂಡೇನಿ ರೀ, ನಾಲ್ಕನ ಐದು ತತ್ತಿ ಅದಾವೆ ರೀ ಫ್ರೆಂಡ್ಸ. ಬರ್ರಿ ಮತ್ತೆ ಯಾಕೆ ತಡ ಮಾಡ್ಬೇಕು ರೀ, ಮಾಡೋದು ಮಾಡೇ ಬಿಡಣ್ರಿ ನಾವು ಫಟಾಫಟ್ ಅಂತ. ನೋಡಿರಿ ನನ್ನ ಜಾರ್ದಾಗ ಎಲ್ಲ ಮಸಾಲೆ ಹಾಕ್ಕೊಂಡೇನಿ ರೀ ಫ್ರೆಂಡ್ಸ. ಈಗ ನಾನು ರುಬ್ಕೊಂಡು ಬಿಡ್ತೇನೆ ರೀ. ನೀರು ಹಾಕ್ಲಾರ್ದಂಗೆ ಈಗ ರುಬ್ಕೊಳಕತ್ತೇನೆ ರೀ, ಯಾಕಂದ್ರೆ ಟಮಾಟೆ ಹಾಕಿದ್ದೈತಲ್ಲ ರೀ, ಅದ್ರ ಸಂಬಂಧ. ಈಗ ನೋಡಿರಿ ಫ್ರೆಂಡ್ಸ, ಮಸಾಲೆ ಅಂತ ರೆಡಿ ಆತ್ರಿ. ಈಗ ಬರ್ರಿ ಒಗ್ಗರಣೆ ಕೊಟ್ಬಿಡನ್ರಿ. ನೋಡಿರಿ ಇದಕ್ಕೆ ಉಪ್ಪು ಆಮೇಲೆ ಅರ್ಶಿನದ ಪುಡಿ ಹಾಕೇನಿ ರೀ ಫ್ರೆಂಡ್ಸ. ಈ ಕಡೆ ನೋಡಿರಿ ಎಣ್ಣೆ ಕಾಯಕಂತಂದು ಇಟ್ಟೇನಿ ರೀ. ಸೊ ಇದ್ರಾಗ ಇದು ಮಸಾಲೆ ಇದ್ರಾಗ ಹಾಕೊಂಡ್ಬಿಡ್ತೇನೆ. ಸ್ವಲ್ಪ ಕಾದಿತ್ತು ರೀ ಈಗ, ಯಾಕಂದ್ರೆ ಅರ್ಜೆಂಟ್ ಐತ್ರಿ ಫ್ರೆಂಡ್ಸ ಇದು ಸಾರು ಮಾಡೋದು. ಅದಕ್ಕೆ ನಾನು ಅರ್ಜೆಂಟ್ದಾಗ ಈಗ ತ ಒಡದ ತತ್ತಿ ಸಾರನ್ನು ಮಾಡಾಕತ್ತೀನಿ ರೀ. ಇನ್ನೂ ಖಾರ ಪುಡಿ ಹಾಕಿಲ್ಲ ರೀ, ಇನ್ಮೇಲೆ ಖಾರ ಪುಡಿ ಹಾಕ್ತೀನಿ ರೀ. ಈಗ ನೋಡಿರಿ ಫ್ರೆಂಡ್ಸ, ಖಾರ ಪುಡಿ ಹಾಕಾಕತ್ತೇನೆ ರೀ. ಒಂದು ಚಮಚ ಅಷ್ಟು ಖಾರ ಪುಡಿ ಹಾಕಾಕತ್ತೇನೆ ರೀ. ಅದು ಮಣ್ಣು ಕುಟ್ಸಿದ್ ನೋಡ್ರಿ ಇದು ಖಾರ ಪುಡಿ ಎಷ್ಟು ಕೆಂಪು ಕಾಣಕತ್ತೈತೆ ರೀ. ಇದನ್ನು ಹಾಕಿ ಎಲ್ಲ ಮಿಕ್ಸ್ ಮಾಡ್ತೀನಿ ರೀ. ಆ್ಯಕ್ಚುಲಿ ಇದು ಎಣ್ಣೆಗನ ಹಾಕ್ಬೇಕಿತ್ತು ರೀ ನಾನು. ಎಣ್ಣೆ ಜಾಸ್ತಿ ಕಾದೈತೆ ಅಂತಂದು ಮತ್ತು ಅದು ಹೊತ್ತು ಬಿಟ್ರೆ ಮುಗೀತ್ರಿ, ಅದು ಪಲ್ಯನ ಕೆಡ್ತೈತ್ರಿ ಅದು ಖಾರ ಪುಡಿದು ಏನಾರ ಹೊತ್ತು ಬಿಟ್ರೆ. ಫ್ರೆಂಡ್ಸ ನಮ್ಮ ಸುಮುಗ ಖಾರ ಪುಡಿ ಇರ್ಲಾರ್ದಂಗೆ ಇದು ಒಂದು ಆಮ್ಲೆಟ್ ಹಾಕ್ಕೊಡಾಕತ್ತೇನೆ ರೀ. ಇದಕ್ಕೂ ಫಸ್ಟ್ ಹಾಕಾಕತ್ತೇನೆ ರೀ. ಸಪ್ಪನ ಆಪ್ಲೆ ಆಮ್ಲೆಟ್ ರೀ ಇದು ಮಾಡಾಕತ್ತಿದ್ದೆ. ಯಾಕಂದ್ರೆ ಆಕೆ ಖಾರ ಪುಡಿ ಹಾಕಿ ತಿನ್ನಂಗಿಲ್ಲರಿಪ್ಪ, ಯಾವಾಗಾರ ಒಂದು ಸಲ ತಿಂದ್ರೆ ಭಾಳ ರೀ ಆಮ್ಲೆಟ್. ಸೊ ಅದಕ್ಕೆ ಈಗ ಕೇಳಿದ್ಲಾರೆ ಮತ್ತು ನಾಲ್ಕು ಐದು ಇದ್ವು ರೀ, ನಾಲ್ಕು ಹಾಕ್ತೀನಿ ರೀ ಅದಕ್ಕೆ ಪಲ್ಯಗ, ಒಂದು ಆಮ್ಲೆಟ್ ಹಾಕ್ಕೊಡ್ತೀನಿ ರೀ. ನೋಡಿರಿ ಫ್ರೆಂಡ್ಸ, ಇದು ಆಮ್ಲೆಟ್ ಹಾಕಾಕತ್ತೇನೆ ರೀ. ಈ ಸಪ್ಪನ ಆಮ್ಲೆಟ್ ಮಸ್ತ್ ಆಕ್ಕೈತ್ರಿ, ಭಾರಿ ರುಚಿ ಆಕ್ಕೈತ್ರಿ. ಸಣ್ಣ ಹುಡುಗರು ಅಂತ ಇದೊಂದು ಚಲೋ ಮಾಡ್ಯಾರ್ರಿ. ಯಾಕಂದ್ರೆ ತಿನ್ಲಾರ್ದವ್ರು ಬರೀ ಉಪ್ಪು ಹಾಕ್ಕೊಂಡು ಹಂಗೆ ಆಮ್ಲೆಟ್ ಹಾಕ್ಕೊಂಡು ತಿನ್ ಬಿಡ್ಬೋದ್ರಿ.
ಈಗ ನೋಡ್ರಿ ಬೇಯಾಗತೈತ್ರಿ ಅದು. ಈ ಕಡೆ ಸಾರನು ಕುದಿಯಾಗತೈತ್ರಿ, ತತ್ತಿ ಸಾರು ನೋಡ್ರಿ ಎಷ್ಟು ಕೆಂಪಗಾತ್ರಿ, ಆಗಲೇ ಎಷ್ಟಿದ್ದ ಇದು ನೋಡ್ರಿ ಹೊಳ್ಳಿ ಸಾಕಾಗತ್ತಲ್ರಿ. ಸೊ ಆಮ್ಲೆಟ್ ಅಂತೂ ರೆಡಿ ಆಗಿ ಬಂದೈತ್ರಿ. ಈ ಕಡೆ ತತ್ತಿ ಸಾರನು ರೆಡಿ ಆಗತೈತ್ರಿ. ಇದಕ್ಕೆ ತತ್ತಿ ಒಡೆದು ಹಾಕ್ತೇನೆ ರೀ ಈಗ ನಾನು. ನೋಡ್ರಿ ಆಮ್ಲೆಟ್ ಅಂತೂ ಬಂದ್ ಮಾಡ್ತಾರೆ, ಒಂದು ಪ್ಲೇಟ್ನಾಗ ಹಾಕಿ ಬಿಡ್ತೇನೆ ರೀ. ತಿಂತಾಳ್ರಿ ಬಿಸಿ ಬಿಸಿ ಆಮ್ಲೆಟ್. ಸುಮ್ಮ ತಗೋ, ಅನ್ನ ಹಾಕ್ಕೊಡ್ಲಿ. ಮುಖ ಸಪ್ಪಗೆ ಮಾಡ್ಯಾಳ್ರಿ, ಬರೇ ಅಳದ ಅಳದ. ನೋಡ್ರಿ ಇದಕ್ಕೆ ತತ್ತಿ ಹಾಕೇನ್ರಿಪ್ಪ ನಾನು. ಸುಮ್ಮ ಊಟಕ್ಕೆ ಕೊಡಾಕತ್ತಿದ್ದೆ ನೋಡ್ರಿ. ಟಮಾಟಿ ಸಾರು ಇತ್ತು, ಅದನ್ನ ಹಾಕ್ಕೊಟ್ಟೇನ್ರಿ, ಯಾಕಂದ್ರೆ ಅಕ್ಕಿಗೂ ಹೊಟ್ಟೆ ಹಸ್ದೈತಂತ್ರಿ. ನೋಡ್ರಿ ಫ್ರೆಂಡ್ಸ ಎಷ್ಟು ಕಲರ್ ಬಂದೈತ್ರಿ ನೋಡ್ರಿ. ಖಾರ ಪುಡಿ ಅಂತ ಹಾಕಿದ ಮ್ಯಾಲಂತ್ರ ಎಲ್ಲ ಪಲ್ಯ ಆಗೈತ್ರಿ, ರೆಡಿ ಆಗೈತ್ರಿ. ಸೊ ನೋಡ್ರಿ ಫ್ರೆಂಡ್ಸ ಎಷ್ಟು ಮಸ್ತಾಗಿ ಕಾಣಕತ್ತೈತಲ್ರಿ ಪಲ್ಯ ಅಂತ್ರ. ಭಾಳ ಈಸಿ ಐತ್ರಿ, ನೀವು ಕೂಡ ಮನ್ಯಾಗ ಟ್ರೈ ಮಾಡಿ ನೋಡ್ರಿ ಫ್ರೆಂಡ್ಸ. ಆದರೆ ಇದು ಮುಸ್ಲಿಮ್ಸ್ ಮನ್ಯಾಗ ಇದೇ ಥರ ಮಾಡ್ತಾರೆ ರೀ. ಈ ತತ್ತಿ ಒಡೆದು ಹಾಕಿದ ತತ್ತಿ ಸಾರು ಅಂತೂ ಇದೇ ಥರ ಮಾಡ್ತಾನೆ ರೀ. ಬಟ್ ನಾನು ಇದಕ್ಕೆ ಟೇಸ್ಟಿಂಗ್ ಟೇಸ್ಟಿಂಗ್ ಪೌಡ್ರ್ ಅವೆಲ್ಲ ಹಾಕ್ತಾರಲ್ರಿ, ಚಿಕನ್ ಮಸಾಲೆ ಚೀಟ, ಆಮೇಲೆ ಎಗ್ ಮಸಾಲೆ ಚೀಟ, ಅದನ್ನೆಲ್ಲ ಏನೂ ಹಾಕಿಲ್ಲ ರೀ ಫ್ರೆಂಡ್ಸ, ಹಂಗೆ ಮಾಡೇನಿ ರೀ. ಸೊ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡೋದನ್ನ ಮರಿಬೇಡ್ರಿ, ಹಾಗೆ ಸಪೋರ್ಟ್ ಕೂಡ ಮಾಡಿರಿ ಫ್ರೆಂಡ್ಸ. ಸೊ ನೋಡಿರಿ ಫ್ರೆಂಡ್ಸ, ನಮ್ಮದು ಒಡೆದು ಹಾಕಿದ ತತ್ತಿ ಸಾರು ರೆಡಿ ಆತ್ರಿ. ಬಿಸಿ ಅನ್ನ, ಬಿಸಿ ಚಪಾತಿ, ರೊಟ್ಟಿ ಜೊತೆ ಅಂತೂ ಮಸ್ತ್ ಕಾಂಬಿನೇಷನ್ ಫ್ರೆಂಡ್ಸ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡ್ರಿ ಈ ರೆಸಿಪಿ.
ನೋಡ್ರಿ ಫ್ರೆಂಡ್ಸ, ಅಡುಗೆ ಮಾಡೋ ತನಕ ಅಂದ್ರೆ ಮಾಮಾನು ಇವರು ಬಂದ್ರಿ. ಬೆಳಗ್ಗೆನೂ ಹೋಗ್ಯಾರ ನೋಡ್ರಿ, ಈಗ ಬಂದಾರ್ರಿ. ಅಂದ್ರೆ ಡಾಕ್ಟ್ರು ಒಂದೂವರೆ ಸುಮಾರು ಸಿಗ್ತೇನೆ ಅಂತಂದು ಹೇಳಿದ್ರಂತ್ರಿ. ನೋಡ್ರಿ ಎಲ್ಲ ಚೆಕಪ್ ಮಾಡ್ಕೊಂಡು ಬಂದಾರ್ರಿ. ಆರು ತಿಂಗಳಿಗೊಮ್ಮೆ ಬಾ ಅಂತಂದು ಹೇಳ್ಯಾರಂತ್ರಿ ಫ್ರೆಂಡ್ಸ. ಈಗ ಮತ್ತೆ ಆರು ತಿಂಗಳದ ಮೇಲೆ ಬಂದು ಚೆಕಪ್ ಮಾಡಿಸ್ಕೊಂಡು ಹೋಗ್ಬೇಕ್ರಿ. ನೋಡ್ರಿ ಎಲ್ಲ ಗುಳ್ಗೆ ಆಮೇಲೆ ಅದೆಲ್ಲ ಕೊಟ್ಟಾರ್ರಿ. ರಿಪೋರ್ಟ್ ನೋಡ್ರಿ ಇವತ್ತಿಂದಿದ್ರೆ ಇವತ್ತೇನೋ ರಕ್ತ ಚೆಕಪ್ ಮಾಡಿಸಿದ್ರಂತ್ರಿ. ಸ್ವಲ್ಪ ಬಿ ಪಿ ಜಾಸ್ತಿ ಐತಂತ್ರಿ. ಅಂದ್ರೆ ನಾವು ಟೆನ್ಷನ್ ತೊಗೋಬೇಡ್ರಿ ಅಂತಂದು ಹೇಳ್ತೀವಿ ಫ್ರೆಂಡ್ಸ. ನೋಡ್ರಿ ಬಿ ಪಿ ಗುಳಿಗೆ ಆಮೇಲೆ two M G three M G ಗುಳಿಗೆ ಕೊಟ್ಟಾರ್ರಿ.
ಫ್ರೆಂಡ್ಸ್ ನೋಡ್ರಿ ಭಾಳ ದಿನದ ಮ್ಯಾಗ ನಮ್ಮ ಮನೆಗೆ ಸಂತಿ ಬಂದೈತ್ರಿ. ಈಗ ಮೂರಾರು ವಾರ ಆಗಿತ್ರಿಪ್ಪ ಸಂತಿನ ತಂದಿದ್ದಿಲ್ರಿ. ಇವತ್ತ ಅಂದ್ರ ಅದೇ ಏನೋ ಒಂದ್ ಸ್ವಲ್ಪ ಏನು ಇರ್ಲಿಲ್ರಿಪ್ಪ ಮನ್ಯಾಗ, ತರಕಾರಿ ಆಮೇಲೆ ಬ್ಯಾಳಿ ಆಮೇಲೆ ಏನೇನು ಇರ್ಲಿಲ್ರಿ. ಅದ್ರ ಸಂಬಂಧ ನೋಡ್ರಿ ಸಂತಿ ತಗೊಂಡ್ ಬಂದಾರ್ರಿ. ಇವತ್ತ ಶುಕ್ರವಾರ ಸಂತೆ ಅಲ್ರಿ, ರವಿನಗರದಾಗ ಶುಕ್ರವಾರ ಸಂತೆ ಆಕೈತ್ರಿ ಇವತ್ತ. ಅದ್ರ ಸಂಬಂಧ ನೋಡ್ರಿ ತರ್ಸೇನಿ.
ಏನ್ ಟಮಾಟಿ ಹೆಂಗಿದ್ದು ರೀ?
ಮೂವತ್ತು ರೂಪಾಯಿ.
ಮೂವತ್ತು ರೂಪಾಯಿ ಭಾಳ ತುಟ್ಟಿ ಆಗೋಗ್ಬಿಟ್ರಿ ಹಂಗ.
ಎರಡು ಕಿಲೋಕ್ಕೆ ಐವತ್ತು ರೂಪಾಯಿ.
ಹ್ಮ್ ಇಪ್ಪತ್ತೈದು ರೂಪಾಯಿ ಕಿಲೋ. ಸೈಡ್ ಫೋಟೋ ಮತ್ತೆ ನೋಡ್ರಿ ಮಂಡಕ್ಕಿ ಎಷ್ಟೊಂದು ಮಂಡಕ್ಕಿ ತಂದಿರಲ್ಲ ಯಾಕ?
ತಿನ್ನಾಕ.
ಎಲ್ಲ ತಿನ್ನಾಕ ತಿನ್ನಾಕ ತಂದಿರ್ತಾರ ನೀವೇನ್ರಿ? ಆಲೂಗಡ್ಡಿ ತಂದಿರಿ, ಮತ್ತೇನ್ ತರಕಾರಿ ಇರ್ಲಿಲ್ರಿ?
ಏನಿಲ್ಲ, ಚೌಳಿಕಾಯಿ.
ಹಾ, ಬದ್ನಿಕಾಯಿ, ಮುಳಗಾಯಿ
ಮುಳ್ಗಾಯಿ ತಂದಿಲ್ಲ.
ಮುಳಗಾಯಿ ತರ್ಬೇಕಿತ್ತ. ಮುಳಗಾಯಿ ಪಲ್ಯ ಮಾಡಿ ಭಾಳ ದಿನ ಆಗಿತ್ತು ನೋಡ್ರಿ. ಎಲ್ಲಾ ತೆಗೆದಿಡಾಕತ್ತೀನ್ರಿ ಇವೆಲ್ಲ. ಅಡ್ಗೆ ಅಂತ್ರ ಆಯ್ತ್ರಿ ಫ್ರೆಂಡ್ಸ. ಯಾಕಂದ್ರ ಮಾಮ ಬಂದಿದ್ರಲ್ರಿ, ಮಾ ಮಾಮ ಮಾಮ ಹೋದ್ರಿ. ಇವತ್ತೊಂದಿನ ಇರ ಅಂತಂದ್ ಹೇಳ್ದೆರಪ್ಪ ಅವ್ರಿಗೂ. ಇಲ್ಲ ಹೋಗ್ತೇನೆ ಅಮ್ಮ ಅಂತಂದ್ ಹೋದ್ರಿ ಅವರು. ಆಮ್ಯಾಗ ಮತ್ತ ಅದನ್ನ ಮಧ್ಯಾಹ್ನ ಒಂದ್ ಸ್ವಲ್ಪ ತತ್ತಿ ಸಾರು ಮಾಡಿದ್ನಲ್ರಿ, ಅನ್ನ ಐತ್ರಿ. ಆಮೇಲೆ ಜೋಳದ ರೊಟ್ಟಿ ಮಾಡಕಂತ್ರು ಹಿಟ್ಟು ಖಾಲಿ ಆಗೈತ್ರಿ, ಚಪಾತಿ ಹಿಟ್ಟನು ಖಾಲಿ ಆಗೈತ್ರಿ. ಒಂದ್ ಕಿಲೋ ಚಪಾತಿ ಹಿಟ್ಟು ತರ್ಬೇಕಿತ್ತು ಬಿಡ್ರಿ. ಸೊ ನೋಡಿದ್ರಿ ಫ್ರೆಂಡ್ಸ, ಇವತ್ತಿನ ದಿನ ಹೆಂಗೆ ಹೋಯ್ತು ಅನ್ನೋದೇ ಗೊತ್ತಾಗ್ಲಿಲ್ಲಪ್ಪ. ಹಾಗೆ ನನ್ನ ವಿಡಿಯೋ ಎಂಡ್ ಮಾಡೋ ಟೈಮ್ ರೀ. ಸೊ ಇವತ್ತಿನ ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳಕತ್ತೀನಿ ರೀ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಆ್ಯಂಡ್ ಶೇರ್, ಹಾಗೆ ಕಮೆಂಟ್ ಕೂಡ ಮಾಡಿರಿ ಫ್ರೆಂಡ್ಸ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ. ಮತ್ತೆ ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. Take care, bye, good night.